ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಹೀಗೆ ಮಾಡೋದ್ರಿಂದ ನಮಗೊಂದು ಮೋಟಿವೇಶನ್ ಇರುತ್ತೆ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂತಹ ವಿಡಿಯೋಸನ್ನು ಪ್ರಸ್ತುತಪಡಿಸಲಿಕ್ಕೆ. ಸೊ ಈ ವಜೈನಲ್ ಇನ್ಫೆಕ್ಷನ್ ಅಥವಾ ಯೋನಿಯಲ್ಲಿ ಈ ಇನ್ಫೆಕ್ಷನ್ ಏನಿದೆ, ಇದರ ಬಗ್ಗೆ ನನಗೆ ಸುಮಾರಷ್ಟು ಕ್ವೆರೀಸ್ ಬರ್ತಾ ಇದ್ದಾವೆ. ನಾನು ಸುಮಾರಷ್ಟು ವಿಡಿಯೋಸನ್ನು ಸಹ ಮಾಡಿದ್ದೇನೆ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಟಾಪಿಕ್ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿಕ್ಕೆ ಟ್ರೈ ಮಾಡೋಣ. ಯಾಕಂದರೆ ಬಹಳ ಸಲ ಮಹಿಳೆಯರು ನನಗೆ ತುರಿಕೆ ಬರ್ತಾ ಇದೆ, ನನಗೆ ಯುನೋ ನನಗೆ ಉರಿ ಆಗ್ತಾ ಇದೆ, ನನಗೊಂದು ಕ್ರೀಮ್ ಹೇಳಿ ಅಂತ. ಸೊ ಈ ರೀತಿ ಎಲ್ಲದಕ್ಕೂ ಒಂದೇ ಟೈಪ್ ಆಫ್ ಕ್ರೀಮ್ಸ್ ಇರೋದಿಲ್ಲ, ಎಲ್ಲದಕ್ಕೂ ಒಂದೇ ಟೈಪ್ ಆಫ್ ಟ್ರೀಟ್ಮೆಂಟ್ ಇರೋದಿಲ್ಲ. ಸೊ ಈ ವಜೈನಲ್ ಇನ್ಫೆಕ್ಷನ್ ಏನಿರುತ್ತೆ ಅದು ಬಹಳಷ್ಟು ಕಾರಣದಿಂದ ಆಗಿರ್ಬೋದು. ಬ್ಯಾಕ್ಟೀರಿಯಾ ಇರ್ಬೋದು, ವೈರಸ್ ಇರ್ಬೋದು, ಫಂಗಸ್ ಇರಬಹುದು, ಪ್ಯಾರಾಸಿಟಿಕ್ ಇರಬಹುದು. ಸೊ ಎಲ್ಲ ಇನ್ಫೆಕ್ಷನಿಗೂ ಎಲ್ಲ ಸೋಂಕಿಗೂ ಒಂದೇ ಒಂದು ಕ್ರೀಮ್ ಹಚ್ಚಿದಾಗ ಅದು ನಿಮಗೆ ಗುಣ ಆಗೋದಿಲ್ಲ. ಕೆಲವೊಂದು ಸಲ ಅದಕ್ಕೆ ಬೇರೆನೇ ಕಾರಣ ಇರ್ಬೋದು, ಅದು ಜಸ್ಟ್ ಈ ತರ ಸೋಂಕಿನ ಮುಖಾಂತರ ನಿಮ್ಗೆ ಲಕ್ಷಣವನ್ನ ಜಸ್ಟ್ ಪ್ರೊಡ್ಯೂಸ್ ಮಾಡ್ತಾ ಇರ್ಬೋದು, ಬಟ್ ಆಕ್ಚುಲಿ ಅಲ್ಲಿ ಬೇರೆ ಕಂಡೀಷನ್ ಇರ್ಬೋದು. ಸೊ ಎಲ್ಲರಿಗೂ ಫಿಟ್ ಆಗುವಂತಹ ಒಂದು ಕ್ರೀಮ್ ಅಥವಾ ಒಂದು ಟ್ಯೂಬ್ ಇರೋದಿಲ್ಲ. ಯಾಕಾಗ್ತಾ ಇದೆ ಇನ್ಫೆಕ್ಷನ್ನು, ವಯಸ್ಸೆಷ್ಟು, ಆ ನಿಮ್ಗೆ ಪದೇ ಪದೇ ಆಗ್ತಾ ಇದೆಯಾ, ಒಂದೇ ಸತಿ ಆಗ್ತಾ ಇದೆಯಾ, ನಿಮ್ಗಷ್ಟೇ ಇದೆಯಾ, ನಿಮ್ ಪಾರ್ಟ್ನರಿಗೂ ಇದೆಯಾ, ಯಾವ ಕಾರಣದಿಂದ ಹೀಗಾಯ್ತು, ಇವೆಲ್ಲ ಇಂಪಾರ್ಟೆಂಟ್ ಇರ್ತವೆ. ಅದಾದ ಮೇಲೇನೆ ನಾವು ನಿಮ್ಗೆ ಒಂದು ಕ್ರೀಮ್ ಅನ್ನ ಹೇಳ್ಬೋದು ಅಥವಾ ಒಂದು ಮೆಡಿಸಿನ್ ಅನ್ನ ಹೇಳ್ಬೋದು. ಓಕೆ, ಸೊ ಯಾವಾಗ ನಾನು ಆನ್ಸರ್ ಮಾಡ್ತೇನೆ, you know that ಎಲ್ಲರಿಗೂ ಒಂದೇ ಫಿಟ್ ಆಗುವಂತಹ ಒಂದು ಔಷಧಿ ಇರೋದಿಲ್ಲ. It just means that ಎಲ್ಲಿವರೆಗೆ ನಾವು ಪೇಷಂಟನ್ನ ಅನಾಲಿಸಿಸ್ ಮಾಡೋದಿಲ್ಲ, ಎಕ್ಸಾಮಿನ್ ಮಾಡೋದಿಲ್ಲ ಅಥವಾ ಅವ್ರ ಲಕ್ಷಣಗಳನ್ನ ಅನಾಲಿಸಿಸ್ ಮಾಡೋದಿಲ್ಲ, ಎಲ್ಲದಕ್ಕೂ ಒಂದೇ ಟೈಪ್ ಔಷಧಿ ಇರೋದಿಲ್ಲ. ಓಕೆ, ಸೊ ಇವತ್ತಿನ ವಿಡಿಯೋದಲ್ಲಿ ನಾವೇನು ಲಕ್ಷಣಗಳು ನೋಡ್ತೇವೆ ಅದು ಟಿಪಿಕಲ್ ಈ ಫಂಗಲ್ ಇನ್ಫೆಕ್ಷನ್ ಅಲ್ಲಿ ನಾವು ನೋಡ್ತಾ ಇರ್ತೇವೆ. ಸೊ ಈಗ ಯೋನಿಯಲ್ಲಿ ಫಂಗಸ್ಸಿನ ಇನ್ಫೆಕ್ಷನ್ ಹೇಗಾಯ್ತು ಅಥವಾ ಯೋನಿಯ ಫಂಗಸ್ಸಿನ ಇನ್ಫೆಕ್ಷನ್ ಅಂದ್ರೆ ಏ- ಈಗ ನಿಮ್ಮ ಯೋನಿಯಲ್ಲಿ, ಯೋನಿ ಅಂದ್ರೆ ಯಾವ ಜಾಗದಿಂದ ನಿಮ್ಗೆ ಡೆಲಿವರಿ ಆಗತ್ತೆ, ಮಗು ಹೊರಗ್ ಬರತ್ತೆ, ಓಕೆ, ಅಥವಾ ನೀವು ಯಾವ ಜಾಗದಿಂದ ಸಂಬಂಧ ಮಾಡ್ತೀರಾ ಆ ಜಾಗವನ್ನ ಯೋನಿ ಅಥವಾ ವಜೈನಾ ಅಂತ ಹೇಳ್ತಾ ಇರ್ತಾರೆ. ಯಾವಾಗ ನಿಮ್ಗೆ ಪೀರಿಯಡ್ಸ್ ಆಗತ್ತೆ ಆ ಜಾಗದಿಂದಾನೇ ನಿಮ್ಗೆ ಬ್ಲಡ್ ಬರ್ತಾ ಇರತ್ತೆ. ಯೂರಿನ್ ಅನ್ನ ಪಾಸ್ ಮಾಡುವಂತಹ ಜಾಗ ಬೇರೆ, ಅದು ಯೋನಿಯ ಮೇಲ್ಭಾಗದಲ್ಲಿರುತ್ತೆ, ಅದನ್ನ ನಾವು ಯುರೇತ್ರ ಅಂತ ಹೇಳ್ತೇವೆ. ಸೊ ಯೋನಿಯಿಂದ ಯಾವ ಜಾಗದಿಂದ ನೀವು ಸಂಬಂಧ ಮಾಡ್ತಿರ್ತೀರಾ, ನಿಮ್ಗೆ ಬ್ಲೀಡಿಂಗ್ ಆಗ್ತಾ ಇರತ್ತೆ ಪೀರಿಯಡ್ಸ್ ಇಂದ ಟೈಮಲ್ಲಿ, ಈ ವೈಟ್ ಡಿಸ್ಚಾರ್ಜ್ ಬರ್ತಾ ಇರತ್ತೆ, ಆ ಜಾಗವನ್ನ ಯೋನಿ ಅಂತ ಹೇಳ್ತಾ ಇರ್ತೇವೆ. ಓಕೆ, ಸೊ ಈ ಯೋನಿಯ ಇನ್ಫೆಕ್ಷನ್ ಅಲ್ಲಿ ಒಂದು ಕಾಮನೆಸ್ಟ್ ಇನ್ಫೆಕ್ಷನ್ ಅಂತ ಹೇಳಿದ್ರೆ ಈ ಫಂಗಲ್ ಇನ್ಫೆಕ್ಷನ್. ಫಂಗಸ್ ನಾರ್ಮಲಿ ಸಹ ಆ ಜಾಗದಲ್ಲಿ ಇರತ್ತೆ. ಓಕೆ, ಇದು ಫಂಗಸ್ ಹೆಂಗ್ ಬೆಳ್ಕೊಂಡ್ಬಿಡ್ತು ಅಲ್ಲಿ ಅಂತ ನೀವು ಆಶ್ಚರ್ಯ ಪಡುವಂಥದ್ದೇನು ಅವಶ್ಯಕತೆ ಇಲ್ಲ. ನಮ್ಮ ಯೋನಿಯಲ್ಲಿ ನಾರ್ಮಲಿ ಫಂಗಸ್ ಆಗ್ಲಿ ಬ್ಯಾಕ್ಟೀರಿಯಾ ಆಗ್ಲಿ ಇರತ್ತೆ. ಬಟ್ ಏನಿರುತ್ತೆ, ಒಂದು ಬ್ಯಾಲೆನ್ಸ್ ಅಲ್ಲಿ ಇರತ್ತೆ. ಅವು ಕಮೆನ್ಸಾಲ್ಸ್ ಅಂದ್ರೆ ಅವು ನಮ್ಮ ಬಾಡಿಗೆ ಯಾವುದೇ ಒಂದು ಪ್ರಾಬ್ಲಮ್ ಅನ್ನ ಮಾಡ್ತಾ ಇರೋದಿಲ್ಲ. ಅದ್ರ ಪಾಡಿಗೆ ಅವು ಅಲ್ಲಿ ಇರ್ತವೆ, ಅವುಗಳ ಕೆಲಸವನ್ನ ಮಾಡ್ತಾ ಇರ್ತವೆ. ಅವುಗಳ ಕೆಲಸವೇನು? ನಮ್ಮ ವಜೈನಲ್ ಪಿ ಎಚ್ ಅನ್ನ ಮೇಂಟೈನ್ ಮಾಡ್ಬೇಕು. ಓಕೆ, ನಮ್ಮ ವಜೈನ ಒಂದು ಪಿ ಎಚ್, ಪಿ ಎಚ್ ಅಂದ್ರೆ ಅದು ಯಾವ ಅಸಿಡಿಕೋ ಬೇಸಿಕೋ ಅಂತ ಒಂದು ರೇಂಜ್ ಅಲ್ಲಿ ಇರ್ಬೇಕಾಗತ್ತೆ. ಸೊ ಈ ಎನ್ವಿರಾನ್ಮೆಂಟ್, ಈ ಪರಿಸರವನ್ನ ಮೇಂಟೈನ್ ಮಾಡ್ತಾ ಇರ್ತಾರೆ. ಬಟ್ ಯಾವುದೋ ಒಂದು ಕಾರಣದಿಂದ, ಕೆಲವೊಂದು ಕಾರಣ ಡಯಾಬಿಟಿಸ್ ಇರ್ಬೋದು, ನೀವೇನಾದ್ರೂ ಅಲ್ಲಿ ಯೂಸ್ ಮಾಡಿದ್ರಿರ್ಬೋದು, ನಿಮ್ಮ ಹಾರ್ಮೋನಲ್ ಚೇಂಜಸ್ ಇರ್ಬೋದು, ಯಾವುದೇ ಒಂದು ಕಾರಣದಿಂದ ಈ ಬ್ಯಾಲೆನ್ಸ್ ಕೆಟ್ಟಾಗ ಏನಾಗತ್ತೆ, ಈ ಫಂಗಸ್ ಓವರ್ ಗ್ರೋ ಆಗ್ಬಿಡ್ಬಹುದು. ಅಂಡ್ ಈ ಓವರ್ ಗ್ರೋ ಆದಾಗ ಇದು ಪ್ರಾಬ್ಲಮ್ ಅನ್ನ ಮಾಡ್ತಾ ಇರತ್ತೆ. ಸೊ ಇದನ್ನ ನಾವು ಯೋನಿಯ ಈಸ್ಟ್ ಇನ್ಫೆಕ್ಷನ್ ಅಥವಾ ಯೋನಿಯ ಫಂಗಲ್ ಇನ್ಫೆಕ್ಷನ್ ಅಂತ ಹೇಳ್ತಾ ಇರ್ತೇವೆ. ಬಹಳ ಕಾಮನ್ ಇದು. ಒಂದು ನೂರು ಜನ ಮಹಿಳೆಯಲ್ಲಿ ನೋಡಿದ್ರೆ ನಾವು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಜನರಿಗೆ ಅವರ ಜೀವಮಾನದಲ್ಲಿ ಒಂದ್ಸಲ ಆದ್ರೂ ಈ ರೀತಿ ಆಗ್ತಾ ಇರತ್ತೆ. ಅದರಲ್ಲೂ ಒಂದು ಐದರಿಂದ ಹತ್ತು ಪರ್ಸೆಂಟ್ ಮಹಿಳೆಯರಿಗೆ, ನೂರಲ್ಲಿ ಒಂದು ಐದರಿಂದ ಹತ್ತು ಜನರಿಗೆ ಒಂದು ರಿಕರೆನ್ಸ್ ಆಗ್ತಾನೆ ಇರ್ತಾ ಇರತ್ತೆ. ಯಾಕೆ ಯಾಕೆ ಕೆಲವೊಬ್ಬರಲ್ಲಿ ಮಾತ್ರ ಈ ರೀತಿ ವಜೈನಲ್ ಇನ್ಫೆಕ್ಷನ್ ಆಗ್ತಾ ಇರತ್ತೆ, ಈ ಫಂಗಲ್ ಇನ್ಫೆಕ್ಷನ್? ಒಂದು, ಅವರು ಯುನೋ ಅವರ ಇಮ್ಯುನಿಟಿನೇ ಕಡಿಮೆ ಆಗೋಗಿದೆ. ಲೈಕ್ ಇನ್ ಡಯಾಬಿಟಿಸ್, ಡಯಾಬಿಟಿಸ್ ಒಂದು ಕಾಮನ್ ಕಾರಣ. ಮಹಿಳೆ ಪದೇ ಪದೇ ಈ ವಜೈನಲ್ ಇನ್ಫೆಕ್ಷನ್ ಇಂದ ಬರ್ತಾ ಇದ್ದಾಳೆ ಅಂದಾಗ ನಾವು ಫಸ್ಟ್ ಕೇಳೋದು, ನಿಮ್ಗೆ ಶುಗರ್ ಇದೆಯಾ, ಶುಗರ್ ಟೆಸ್ಟ್ ಮಾಡಿಸಿದೀರಾ ಅಂತ. ಸೊ ನಿಮ್ಮ ಇಮ್ಯುನಿಟಿ ಏನಾದ್ರೂ ಕಡಿಮೆ ಆದಾಗ, ಡಯಾಬಿಟಿಸ್ ಅಲ್ಲಿ ಏನಾಗತ್ತೆ, ಶುಗರ್ ಹೆಚ್ಚಿಗೆ ಆಗತ್ತೆ. ಸೊ ಶುಗರ್ ಹೆಚ್ಚಿಗೆ ಆಗೋದು ಈ ಫಂಗಸ್ಸಿಗೆ, ಬ್ಯಾಕ್ಟೀರಿಯಾಗೆಲ್ಲ ಒಂದು ಹಬ್ಬದ ಊಟದ ತರ. ಸೊ ಅದೇನಾಗತ್ತೆ, ಅಲ್ಲಿ ಅವಕ್ಕೆ ಬೆಳ್ಕೊಳ್ಳೋಕ್ಕೆ ಒಂದು ಒಳ್ಳೆ ಒಂದು ಪರಿಸರ ನೀಡ್ತಾ ಇರತ್ತೆ. ಸೊ ಕೆಲವೊಂದ್ಸಲ ಈ ಡಯಾಬಿಟಿಕ್ ಮಹಿಳೆಯರಲ್ಲಿ ಯಾವಾಗ ಶುಗರ್ ಕಂಟ್ರೋಲ್ ಇರೋದಿಲ್ಲ, ಆವಾಗ ಏನಾಗ ಹೋಗತ್ತೆ, ಅವರಿಗೆ ಈ ತರ ಇನ್ಫೆಕ್ಷನ್ ಬರ್ತವೆ. ಅವರು ಏನ್ ನಾನೇನ್ ಟ್ಯಾಬ್ಲೆಟ್ ತಗೊಳ್ಳಿ, ನಾನೇನ್ ಮೆಡಿಸಿನ್ ತಗೊಳ್ಳಿ, ನಾನೇನ್ ಕ್ರೀಮ್ ಹಚ್ಚಲಿ, ಶುಗರ್ ಎಷ್ಟಿದೆ, ಶುಗರ್ ಈಗ ಒಂದ್ ಎರಡು ದಿವಸದಿಂದ ಸ್ವಲ್ಪ ಹೆಚ್ಚಿಗೆ ಇದೆ, ಒಂದ್ ಟೂ ಫಿಫ್ಟಿ ಇದೆ, ತ್ರೀ ಹಂಡ್ರೆಡ್ ಇದೆ. ಸೊ ಈ ರೀತಿ ಶುಗರ್ ಇದ್ದಾಗ ನೀವು ಈ ರೀತಿ ಮೆಡಿಸಿನ್ಸು ಕ್ರೀಮ್ಸು ಏನೇ ಹಚ್ಕೊಂಡ್ರು ಅದು may not help you. Okay, so sugar control ಮಾಡೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. So diabetes, uncontrolled diabetes, maintain ಮಾಡ್ಲಿಕ್ಕೆ ಆಗದೆ ಇರುವಂಥ ಶುಗರ್ ಲೆವೆಲ್ಸ್, ಟ್ಯಾಬ್ಲೆಟ್ ತಗೊಳ್ತಾ ಇಲ್ಲ, ಇನ್ಸುಲಿನ್ ತಗೊಳ್ತಾ ಇಲ್ಲ, ಶುಗರ್ ತಿಂತಾನೇ ಇದ್ದಾರೆ, ಡಯಟ್ ಕಂಟ್ರೋಲ್ ಇಲ್ಲ, ಈ ರೀತಿ ಎಲ್ಲ ಆದಾಗ ಶುಗರ್ ಕಂಟ್ರೋಲ್ ಇಲ್ಲದೆ ಇದ್ದಾಗ ಅಂಥ ಪೇಷಂಟ್ಸ್ ಅಲ್ಲಿ ಇದು ಹೆಚ್ಚಿಗೆ ಹೆಚ್ಚಿಗೆ ಬರ್ತಾ ಇರ್ಬೋದು. ಕೆಲವೊಂದ್ಸಲ ಮಹಿಳೆಯರು ಒಂದು ಐದಾರು ಸಲ ಈ ವಜೈನಲ್ ಇನ್ಫೆಕ್ಷನ್ ಇಂದ ಬಂದಾಗ ಡಾಕ್ಟರ್ ಫಸ್ಟ್ ನಿಮಗೆ ಶುಗರ್ ಟೆಸ್ಟ್ ಮಾಡ್ಕೊಳಕ್ ಹೇಳ್ತಾರೆ. So diabetes one of the common ಕಾರಣ ಇರುತ್ತೆ. ಕೆಲವೊಂದ್ಸಲ ಇರ್ರ್ಯಾಷನಲಿ ಆಂಟಿಬಯೋಟಿಕ್ಸ್ ಅನ್ನ ನುಂಗ್ತಾರೆ. ಏನೋ ಒಂದ್ ಸ್ವಲ್ಪ ಆಯ್ತು ಆಂಟಿಬಯೋಟಿಕ್ ಶುರು ಮಾಡ್ಕೊಂಡ್ರು. ಆಂಟಿಬಯೋಟಿಕ್ ಏನು ಆಂಟಿಬಯೋಟಿಕ್ ಏನ್ ಮಾಡತ್ತೆ, ಬ್ಯಾಕ್ಟೀರಿಯಾಸ್ ಅನ್ನ ಕೊಲ್ಲತ್ತೆ. ಈಗ ಅದಕ್ಕೆ ಗುಡ್ ಬ್ಯಾಕ್ಟೀರಿಯಾ ಬ್ಯಾಡ್ ಬ್ಯಾಕ್ಟೀರಿಯಾ ಅಂತ ಹೇಳ್ಕೊಂಡು ಅದು ಡಿಫರೆನ್ಶಿಯೇಟ್ ಮಾಡ್ತಾ ಹೋಗೋದಿಲ್ಲ, ಅದು ಬ್ಯಾಕ್ಟೀರಿಯಾಸ್ ಅನ್ನ ಕೊಲ್ಲತ್ತೆ. ಸೊ ಹೀಗೆ ಮಾಡ್ತಿರ್ಬೇಕಾದ್ರೆ ಅದು ಕೆಟ್ಟ ಬ್ಯಾಕ್ಟೀರಿಯಾ ಜೊತೆ ಒಳ್ಳೆ ಬ್ಯಾಕ್ಟೀರಿಯಾ ಸಹ ಕೊಲ್ಲತ್ತೆ. ಈ ಒಳ್ಳೆ ಬ್ಯಾಕ್ಟೀರಿಯಾ ಕಡಿಮೆ ಆದಾಗ ಅಲ್ಲಿರುವಂತ ಫಂಗಸ್ಸಿನ ಸಂಖ್ಯೆ ಹೆಚ್ಚಿಗೆ ಆಗತ್ತೆ ಅಂಡ್ ಫಂಗಲ್ ಇನ್ಫೆಕ್ಷನ್ ಆಗತ್ತೆ. ಸೊ ಈ ಪದೇ ಪದೇ ಆಂಟಿಬಯೋಟಿಕ್ ಯೂಸ್ ಮಾಡ್ತಾ ಇರೋರಲ್ಲೂ ಸಹ ನಾವು ಈ ಫಂಗಲ್ ಇನ್ಫೆಕ್ಷನ್ ಅನ್ನ ನೋಡ್ತಾ ಇರ್ತೇವೆ. ಹಾರ್ಮೋನಲ್ ಚೇಂಜಸ್ ನೀವು ನೋಡ್ಬೋದು, ಕೆಲವೊಮ್ಮೆ ಈ ಮಹಿಳೆಯರಿಗೆ ಎಲ್ಲ ಟೈಮಲ್ಲೂ ಆಗ್ತಾ ಇರೋದಿಲ್ಲ, ಈ ಪೀರಿಯಡ್ಸ್ ಬರೋಕ್ಕಿಂತ ಹಿಂದೆ ಮುಂದೆ ಆ ಟೈಮಲ್ಲಿ ಅಥವಾ ಪ್ರೆಗ್ನೆನ್ಸಿಯಲ್ಲಿ ಅವರಿಗೆ ಈ ರೀತಿ ಪ್ರಾಬ್ಲಮ್ಸ್ ಬಹಳ ಅನ್ನಿಸ್ತಾ ಇರುತ್ತೆ. ಅಥವಾ ಕೆಲವೊಮ್ಮೆ ಮಹಿಳೆಯರು ಈ ಗರ್ಭ ನಿರೋಧಕ ಮಾತ್ರೆಗಳನ್ನು ತಗೊಳ್ತಿರ್ತಾರೆ, ಅಂಥವರಲ್ಲಿ ಸ್ವಲ್ಪ ಜನರಿಗೆ ಇದನ್ನ ನಾವು ನೋಡ್ತಾ ಇರ್ತೇವೆ. ಇಲ್ಲ ಈ ಋತುಬಂಧ ಟೈಮಲ್ಲಿ ಹಾರ್ಮೋನ್ ರಿಪ್ಲೇಸ್ಮೆಂಟ್, ಹಾರ್ಮೋನ್ಸ್ ಅನ್ನ ನಾವು ಅವ್ರಿಗೆ ಹಾಕಿದ್ರೆ ಆವಾಗ ಅಂತ ಮಹಿಳೆಯರಲ್ಲಿ ನಾವು ಇದನ್ನ ನೋಡ್ತಾ ಇರ್ತೇವೆ. ಯಾಕೆ? ಯಾಕಂದ್ರೆ ನಿಮ್ಮ ಬಾಡಿಯಲ್ಲಿ ಈ ಹಾರ್ಮೋನಲ್ ಚೇಂಜಸ್ ಆದಾಗ್ಲೂ ಸಹ ಈ ಫಂಗಲ್ ಇನ್ಫೆಕ್ಷನ್ ಆಗುವಂತ ಸಾಧ್ಯತೆ ಇರುತ್ತೆ. ನಿಮ್ಮ ಇಮ್ಯೂನ್ ಸಿಸ್ಟಮೇ ವೀಕಂಡ್ ಆಗ್ಬಿಟ್ಟಿದೆ, ನಿಮ್ಗೆ ನೀವು ಯಾವುದೋ ಒಂದು ಸ್ಟಿರಾಯ್ಡ್ಸ್ ಮೇಲಿದ್ದೀರಾ ಅಥವಾ ನಿಮ್ಗೆ ಯಾವುದೋ ಒಂದು you know immuno suppressants, cancer chemotherapy ಈ ರೀತಿದೆಲ್ಲ ನಾವು ಕೊಟ್ಟಾಗ ನಿಮ್ಮ ಇಮ್ಯುನಿಟಿಯನ್ನ ಸಪ್ರೆಸ್ ಮಾಡಿದಾಗ ಅಲ್ಲಿರುವಂತಹ ಬ್ಯಾಕ್ಟೀರಿಯಾ, ವೈರಸ್ಸು, ಫಂಗಸ್ಸು ಎಲ್ಲಾನು ಬೆಳ್ಕೊಳಕ್ ಶುರು ಆಗತ್ತೆ. So suppressed immunity, H I V, chemotherapy, steroids ಇವೆಲ್ಲ ಟ್ಯಾಬ್ಲೆಟ್ಸ್ಗಳ ಮೇಲಿದ್ದಾಗ ಆವಾಗಲೂ ಸಹ ಈ ಫಂಗಲ್ ಇನ್ಫೆಕ್ಷನ್ ಆಗುವ ಸಾಧ್ಯತೆ ಇರುತ್ತೆ. ಈಗ ಲೈಂಗಿಕ ಕ್ರಿಯೆ, ಸಿ ಲೈಂಗಿಕ ಕ್ರಿಯೆಯಿಂದ ಆಸ್ ಸಚ್ ಫಂಗಲ್ ಇನ್ಫೆಕ್ಷನ್ ಬರ್ತಾ ಇರೋದಿಲ್ಲ. ಅಂದ್ರೆ ಈಗ ಲೈಂಗಿಕ ಕ್ರಿಯೆ ಮಾಡದೇ ಇರುವವರಲ್ಲೂ ಫಂಗಲ್ ಇನ್ಫೆಕ್ಷನ್ ಆಗ್ತಾ ಇರತ್ತೆ. ಓಕೆ, ಬಟ್ ಏನಾಗತ್ತೆ, ಲೈಂಗಿಕ ಕ್ರಿಯೆ ಮಾಡ್ತಾ ಇದ್ದಾಗ ಈ ಹೊರಗಡೆಯಿಂದ ಇರುವಂತ ಬ್ಯಾಕ್ಟೀರಿಯಾ, ಫಂಗಸ್ಸು, ವೈರಸ್ಸು ಬರುವಂತ ಸಾಧ್ಯತೆ ಹೆಚ್ಚಿಗೆ. ಸೊ ಸಪೋಸ್ ನಿಮ್ಮ ಪಾರ್ಟ್ನರಿಗೆ ಇನ್ಫೆಕ್ಷನ್ ಇದೆ ಅಂದಾಗ ಅವರಲ್ಲಿರುವಂತ ಇನ್ಫೆಕ್ಷನ್ ನಿಮಗೆ ಬರುವಂತ ಸಾಧ್ಯತೆ ಇರುತ್ತೆ.
ನಿಮ್ಮ ಲೈಫ್ ಸ್ಟೈಲ್, ಜೀವನ ಶೈಲಿ, ತುಂಬ ಸ್ಟ್ರೆಸ್, ನೀವು ಯಾವತ್ತೂ ತುಂಬ ಸ್ಟ್ರೆಸ್ಸಲ್ಲಿದ್ದೀರಾ. ಸ್ಟ್ರೆಸ್ ಒಂದು ಹಾರ್ಮೋನಲ್ ಚೇಂಜಸ್ ಅನ್ನ ಮಾಡಿ ಅದರಿಂದ ಸಹ ನಿಮಗೆ ರಿಪೀಟೆಡ್ಲಿ ನಿಮ್ಮ ಫಂಗಲ್ ಇನ್ಫೆಕ್ಷನ್ ಬರ್ಬೋದು, ನಿಮ್ಮ ಇಮ್ಯುನಿಟಿಯನ್ನ ಕಾಂಪ್ರಮೈಸ್ ಮಾಡಿಕೊಂಡು. ಸೊ ಸ್ಟ್ರೆಸ್ ಸಹ ಒನ್ ಆಫ್ the ಕಾರಣ. ನಿಮ್ಮ ಆಹಾರ, ನೀವು ಬಹಳ ಶುಗರು, ಬಹಳ ಸಾಲ್ಟು, ಹೊರಗಡೆ ಜಂಕ್ ಫುಡ್ಡು, ಪ್ರೊಸೆಸ್ ಫುಡ್ಡು ಈ ರೀತಿದೇ ಆಹಾರ ತಿಂತಾ ಇದ್ದೀರಾ, ಒಂದು ಬ್ಯಾಲೆನ್ಸ್ಡ್ ಡಯಟ್ ಇಲ್ಲ ಅಂತ ಕಂಡೀಷನ್ಸ್ ಅಲ್ಲೂ ಕೆಲವೊಬ್ಬರಿಗೆ ಈ ರಿಪೀಟೆಡ್ಲಿ ಈ ಫಂಗಲ್ ಇನ್ಫೆಕ್ಷನ್ಸ್ ಬರ್ಬೋದು. ನೀವು ಯುನೋ ಬಹಳ ಸ್ವೆಟ್ ಆಗ್ತಾ ಇದ್ದೀರಾ, ಬಟ್ ನೀವು ಫ್ರೀಕ್ವೆಂಟ್ಲಿ ನಿಮ್ಮ ಬಟ್ಟೆಗಳನ್ನ ಚೇಂಜ್ ಮಾಡೋದಿಲ್ಲ, ನಿಮ್ಮ ಪ್ರೈವೇಟ್ ಪಾರ್ಟ್ಸ್ ಹತ್ರ ನಿಮ್ಮ ಹೈಜೀನ್ ಏನಿದೆ ಅದು ತುಂಬಾ ಯುನೋ ಕೆಟ್ಟದಾಗಿದೆ, ನೀವು ಅಷ್ಟು ಅಲ್ಲಿ ಕ್ಲೀನ್ ಆಗಿ ಇಟ್ಕೊಳ್ತಾ ಇಲ್ಲ. ಕ್ಲೀನ್ ಆಗಿ ಇಟ್ಕೊಳ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಸೋಪ್ ಹಾಕೊಂಡು ತಿಕ್ ತಿಕ್ ತೊಳಿತಾ ಇಲ್ಲ ಅಂತಲ್ಲ, ಬಟ್ ಯುನೋ ಬೆವರಿದಾಗ ಎಲ್ಲ ನೀವು ಬೇಗ ಬಟ್ಟೆಗಳನ್ನ ಚೇಂಜ್ ಮಾಡೋದಿಲ್ಲ, ಅಥವಾ ಹಸಿ ಬಟ್ಟೆ ಮೇಲೇನೆ ಇರ್ತೀರಾ, ಅಥವಾ ನೀವು ಬಹಳಷ್ಟು ಯುನೋ ಪರ್ಫ್ಯೂಮ್ಸ್ ಇರ್ಬೋದು, ಸೋಪ್ ಇರ್ಬೋದು, ಪೌಡರ್ ಇರ್ಬೋದು, ವಾಷಸ್ಸು, ವಿ ವಾಶು, ಆ ವಾಶು, ಈ ವಾಶು ಅಂತ ಸುಮಾರಷ್ಟು ವಾಷಸ್ ಅನ್ನ ಯೂಸ್ ಮಾಡ್ತಾ ಇರ್ಬೋದು. ಇವೆಲ್ಲದರಿಂದ ಸಹ ಅಲ್ಲಿನ ಪರಿಸರ ಚೇಂಜ್ ಆಗತ್ತೆ ಅಂಡ್ ಮಹಿಳೆಗೆ ಈ ಇನ್ಫೆಕ್ಷನ್ ಬರುವಂತ ಸಾಧ್ಯತೆ ಇರತ್ತೆ. ಈಗ ನಮ್ಗೆ ಫಂಗಲ್ ಇನ್ಫೆಕ್ಷನ್ ಆಗಿದೆ ಅಂತ ನಾವು ಹೇಗ್ ತಿಳ್ಕೊಳ್ಳೋದು? ಸಿ, ಫಂಗಲ್ ಇನ್ಫೆಕ್ಷನ್ ಆಗಿದೆ ಅನ್ನೋದಕ್ಕೆ ನೀವು ಎಕ್ಸಾಕ್ಟ್ಲಿ ನಿಮ್ಗೆ ಫೈಂಡ್ ಔಟ್ ಮಾಡಬೇಕಾದ್ರೆ ಯಾವಾಗ ನಾವು ಎಕ್ಸಾಮಿನೇಷನ್ ಮಾಡ್ತೇವೆ, ಯಾವಾಗ ನಾವು ಅಲ್ಲಿಂದ ಸ್ಮಿಯರ್ಸ್ ಅನ್ನ ತೆಗೆದು ನೋಡ್ತೇವೆ, ಅಲ್ಲಿ ಫಂಗಸ್ ಅನ್ನ ಪತ್ತೆ ಹಚ್ತೇವೆ, ಅದೇ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಕನ್ಫರ್ಮ್ ಮಾಡೋದು. ಬಟ್ ಕೆಲವೊಂದು ಲಕ್ಷಣಗಳು ನಮಗೆ ಒಂದು ಐಡಿಯಾ ಕೊಡ್ತವೆ, ಇದು ಫಂಗಲ್ ಇನ್ಫೆಕ್ಷನ್ ಇರಬಹುದು ಅಂತ. ಫಾರ್ ಎಕ್ಸಾಂಪಲ್, ಮಹಿಳೆಗೆ ಬಹಳ ತುರ್ಕೆ ಬರ್ತಾ ಇದೆ, ಆ ಯೋನಿ ಹತ್ರ, ಅವಳ ವಜೈನಾದ ಹತ್ರ ತುಂಬಾ ತುರ್ಕೆ ಬರ್ತಾ ಇದೆ, ಅಥವಾ ಆ ಸೈಡಿನ ಜಾಗದಲ್ಲಿ, ಯೋನಿಯ ಸೈಡಲ್ಲಿ ಅವಳಿಗೆ ತುಂಬಾ ತುರ್ಕೆ ಬರ್ತಾ ಇದೆ. ಇಷ್ಟು ತುರ್ಕೆ ಬರುತ್ತೆ ಅಂತ ಹೇಳಿದ್ರೆ ಒಂಥರ ಮುಜುಗರ ಆಗೋಗತ್ತೆ, ಕುತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಬರೀ ತುರ್ಸ್ಕೊಳ್ಬೇಕು ಅಂತ ಅನ್ಸ್ತಾ ಇರತ್ತೆ, ಎಲ್ಲೂ ಅವಳಿಗೆ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಾ ಇರೋದಿಲ್ಲ, ತುಂಬಾ ಇರಿಟೇಷನ್ ಆಗ್ಬಿಡತ್ತೆ ಅವಳಿಗೆ. ಈ ರೀತಿ ತುರ್ಕೆ ಬಂದಾಗ ತುರಿಸ್ಕೊಂಡೇನಾಗತ್ತೆ, ಅಲ್ಲಿ ಗಾಯ ಆಗತ್ತೆ. ಈ ರೀತಿ ಗಾಯ ಆಗ್ಬೋದು, ಹುಣ್ಣಾಗ್ಬೋದು, ಕೆಲವೊಬ್ಬರಿಗೆ ಅದು ಬಹಳ ರೆಡ್ ಆಗ್ಬಿಡ್ಬೋದು. ಈ ರೀತಿ ಹಾಕೊಂಡು ಬೇರೆ ಇನ್ಫೆಕ್ಷನ್ ಸಹ ಆ ಜಾಗದಿಂದ ಮತ್ತೆ ಬರುವಂತ ಸಾಧ್ಯತೆ ಇರತ್ತೆ. ಸೊ ಮೇನ್ಲಿ ಈ ಫಂಗಲ್ ಇನ್ಫೆಕ್ಷನ್ ಅಲ್ಲಿ ಬಹಳ ತುರ್ಕೆ ಇರತ್ತೆ. ತುರ್ಕೆ one of the most common ಲಕ್ಷಣ ಇರುತ್ತೆ ಫಂಗಲ್ ಇನ್ಫೆಕ್ಷನ್ ಅಲ್ಲಿ. ಎರಡನೇದು ಒಂಥರ ಉರಿ, ಬರ್ನಿಂಗ್ ಸೆನ್ಸೇಷನ್, ಅಲ್ಲೇನೋ ಉರಿತಾ ಇದೆ ಅನ್ಸತ್ತೆ. ಕೆಲವೊಬ್ಬರಿಗೆ ಎಲ್ಲಿ ಉರಿತಾ ಇದೆ ಅಂತಾನೆ ಗೊತ್ತಾಗೋದಿಲ್ಲ, ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ಉರಿಯತ್ತೆ ಅಂತಾರೆ. ಆಕ್ಚುಲಿ ಏನಾಗತ್ತೆ, ಇನ್ಫೆಕ್ಷನ್ ಇರೋದು ವಜೈನಾದಲ್ಲಿ, ಯೋನಿಯಲ್ಲಿರತ್ತೆ, ಬಟ್ ಅಲ್ಲಿ ಅದು ತುಂಬಾ ರೆಡ್ ಆಗಿ ಕೆಂಪಗಾಗಿ ಹೋಗ್ಬಿಟ್ಟಿರತ್ತೆ. ಅಂಡ್ ಯಾವಾಗ ಈ ಯೂರಿನ್ ಅದ್ರ ಮೇಲೆ ಹೋಗತ್ತೆ ಅದು ತುಂಬಾ ಉರಿಯತ್ತೆ. ಸೊ ಕೆಲವೊಮ್ಮೆ ಸಲ ಮಹಿಳೆಯರು ಕನ್ಫ್ಯೂಸ್ ಆಗ್ಬಿಡ್ತಾರೆ, ಬಟ್ ಈ ಉರಿ ಇರತ್ತೆ. ಸೊ ಕೆಲವೊಮ್ಮೆ ಉರಿ ಈ ಯೋನಿಯ ಜಾಗದಲ್ಲಿ ಕಾಣಿಸ್ತಾ ಇರ್ಬೋದು ಅವರಿಗೆ, ಅಥವಾ ಸೈಡಲ್ಲಿ ಅವರಿಗೆಲ್ಲ ಉರಿದಂಗಾಗ್ತಾ ಇರ್ಬೋದು. ಕೆಲವೊಮ್ಮೆ ಸಂಬಂಧ ಮಾಡಿದಾಗ ಅದು ನೋವು ಮಾಡ್ಬೋದು, ಯಾಕಂದ್ರೆ ಅದು ಆಲ್ರೆಡಿ ಉರಿತಾ ಇದೆ ಅಂಡ್ ಈ ಪ್ರೆಷರ್ ಬಿದ್ದಾಗ ಅವರಿಗೆ ನೋವು ಆಗ್ಬೋದು. ಸೊ ಪೇನ್ಫುಲ್ ಸೆಕ್ಷುವಲ್ ಇಂಟರ್ಕೋರ್ಸ್, ಲೈಂಗಿಕ ಕ್ರಿಯೆ ಮಾಡಬೇಕಾದ್ರೆ ಅವರಿಗೆ ನೋವು ಸಹ ಬರ್ತಾ ಇರ್ಬೋದು ಈ ರೀತಿ ಇನ್ಫೆಕ್ಷನ್ ಆದಾಗ. ಕೆಲವೊಂದ್ಸಲ ಮಹಿಳೆಯರಿಗೆ ಈ ಯೋನಿಯ ಸುತ್ತಲಿನ ಜಾಗ ಏನಿರುತ್ತೆ ಅದು ತುಂಬಾ ರೆಡ್ ಆಗ್ಬಿಡತ್ತೆ, ಊದ್ಕೊಂಡ್ಬಿಟ್ಟಿರತ್ತೆ. Because ಅವರು ಒಂದು ಅಲ್ಲಿ ಉರಿಯೂತ ಇದೆ, ಇನ್ಫೆಕ್ಷನ್ ಇದೆ, ತುರಿಸ್ಕೊಳ್ತಾರೆ. ತುರಿಸ್ಕೊಂಡ್ ಕೂಡಲೇ ಏನಾಗತ್ತೆ, ಅದು ಇನ್ನೊಂದಿಷ್ಟು ವರ್ಸನ್ ಮಾಡತ್ತೆ ಅಂಡ್ ಎಲ್ಲ ಸ್ವೆಲ್ಲಿಂಗ್ ಬರ್ತಾ ಇರತ್ತೆ. ಯೋನಿಯ ಒಳಗಡೆ ಇರುವಂತ ಇನ್ಫೆಕ್ಷನ್ನು ಅಥವಾ ರೆಡ್ನೆಸ್ ಅನ್ನ ನಮ್ಗೆ ಯೂಶಲಿ ನೋಡಕ್ ಆಗ್ತಾ ಇಲ್ಲ. ಅದು ಯಾವಾಗ ಗೈನೆಕಾಲಜಿಸ್ಟ್, ನಿಮ್ಮ ಪ್ರಸೂತಿ ತಜ್ಞರು ಪರ್ ಸ್ಪೆಕ್ಯುಲಮ್ ಎಕ್ಸಾಮಿನ್ ಮಾಡ್ಕೊಂಡು ಒಳಗ್ ನೋಡ್ತಾರೆ, ಆವಾಗಲೇ ಗೊತ್ತಾಗತ್ತೆ. ಹೊರಗಡೆ ಕೆಲವೊಂದ್ಸಲ ಈ ರೆಡ್ನೆಸ್ಸು, ಉರಿಯೂತವನ್ನ ನಾವು ನೋಡ್ತಾ ಇರ್ತೇವೆ. ಓಕೆ, ಸೊ ರೆಡ್ನೆಸ್ ಇರ್ಬೋದು, ಸ್ವೆಲ್ಲಿಂಗ್ ಇರ್ಬೋದು, ಇಚ್ಚಿಂಗ್ ಇರ್ಬೋದು, ಇರಿಟೇಷನ್ ಇರ್ಬೋದು, ಉರಿ ಇರ್ಬೋದು, ಪೇನ್ ಡ್ಯೂರಿಂಗ್ ಸೆಕ್ಷುವಲ್ ಇಂಟರ್ಕೋರ್ಸ್ ಇರ್ಬೋದು. ಇನ್ನೊಂದು ಮೋಸ್ಟ್ ಕಾಮನ್ ಲಕ್ಷಣ ಈ ಫಂಗಲ್ ಇನ್ಫೆಕ್ಷನ್ ಇದ್ದಾಗ ಬರುವಂತಹ ಡಿಸ್ಚಾರ್ಜ್. ಡಿಸ್ಚಾರ್ಜ್ ಅಂದ್ರೆ ಯಾವ ದ್ರವ ಈ ಯೋನಿಯಿಂದ ಬರ್ತಾ ಇರತ್ತೆ. ಸಿ ನಾರ್ಮಲಿ ಸಹ ಸ್ವಲ್ಪ ದ್ರವ ಬರ್ತಾನೆ ಇರತ್ತೆ ಅಂಡ್ ಅದು ನಿಮ್ಮ ಪೀರಿಯಡ್ಸಿನ ಟೈಮಿಂಗಿಗೆ ತಕ್ಕ ಹಾಗೆ ಚೇಂಜ್ ಆಗ್ತಾ ಇರತ್ತೆ. ಕೆಲವೊಂದ್ಸಲ ಸ್ವಲ್ಪ ತೆಳ್ಳಗಿರುತ್ತೆ, ಕೆಲವೊಂದ್ಸಲ ಸ್ವಲ್ಪ ಈ ಎಗ್ ವೈಟ್ ತರ ಇರುತ್ತೆ, ಇದೆಲ್ಲ ನಾರ್ಮಲ್ ಇರುತ್ತೆ. ಬಟ್ ಯಾವಾಗ ಅದು ಈ ತರ ಥಿಕ್ ಇರತ್ತೆ, ಗಟ್ಟಿ ಇರತ್ತೆ, ಮೊಸರಿನಂತ ಇರುತ್ತೆ, ಪನೀರ್ ಆ ತರ ಇರುತ್ತೆ ಅಂಡ್ ಅದರ ಜೊತೆ ಈ ಲಕ್ಷಣಗಳಿರ್ತವೆ. ಸಿ ಬರೀ ಒಂದು ಪನೀರ್ ಟೈಪ್ ಬಂತು ಅಂದ ಮಾತ್ರಕ್ಕೆ ನಿಮ್ ಫಂಗಲ್ ಇನ್ಫೆಕ್ಷನ್ ಇದೆ ಅಂತ ಅಲ್ಲ, ಅದರ ಜೊತೆ ನಿಮ್ಗೆ ಏನ್ ಲಕ್ಷಣ ಇದೆ ಅದು ಇಂಪಾರ್ಟೆಂಟ್ ಇರುತ್ತೆ. ನೀವು ಒಂದು ಫೋಟೋ ಹಾಕಿದ್ರಿ, ನನಗೆ ಅದೇ ರೀತಿ ಇದೆ, ಓಕೆ, ನಿಮ್ಗೆ ಬೇರೆ ಅಸೋಸಿಯೇಟೆಡ್ ಸಿಂಪ್ಟಮ್ ಏನಿದೆ? ಏನೂ ಇಲ್ಲ, ನನಗೆ ಏನೂ ಪ್ರಾಬ್ಲಮ್ ಇಲ್ಲ, ಜಸ್ಟ್ ಆ ತರ ಡಿಸ್ಚಾರ್ಜ್ ಇದೆ. ಜಸ್ಟ್ ಆ ತರ ಡಿಸ್ಚಾರ್ಜ್ ಇದೆ ಅಂದ ಮಾತ್ರಕ್ಕೆ ನಿಮ್ ಫಂಗಲ್ ಇನ್ಫೆಕ್ಷನ್ ಅಲ್ಲ. ಈ ಡಿಸ್ಚಾರ್ಜ್, ಈ ದ್ರವ ಏನ್ ಬರ್ತಾ ಇರತ್ತೆ, ಇದು ಗಟ್ಟಿ ಇರತ್ತೆ, ಸ್ವಲ್ಪ ಮೊಸರಿನ ತರ ಇರತ್ತೆ ಅಂಡ್ ಅದ್ರ ಜೊತೆ ನಿಮ್ಗೆ ಇವೆಲ್ಲ ಲಕ್ಷಣ ಇರ್ತವೆ. ಉರಿ, ತುರ್ಕೆ, ನೋವು, ಸಿಕ್ಕಾಪಟ್ಟೆ ಇರಿಟೇಷನ್ನು, ರೆಡ್ನೆಸ್ಸು, ಇವೆಲ್ಲ ಹೇಳ್ತವೆ ನಿಮ್ಗೆ ಫಂಗಲ್ ಇನ್ಫೆಕ್ಷನ್ ಇದೆ ಅಂತ. ಸೊ ಈ ಡಿಸ್ಚಾರ್ಜ್, ಥಿಕ್ ಕರ್ಡಿ ಡಿಸ್ಚಾರ್ಜ್ ಏನಿದೆ ಅದು ಸಹ ಒನ್ ಆಫ್ the ಲಕ್ಷಣ ಇರ್ಬೋದು ಈ ಫಂಗಲ್ ಇನ್ಫೆಕ್ಷನ್ ಇಂದು. ಬಟ್ ಯೂಶುವಲಿ ಫಂಗಲ್ ಇನ್ಫೆಕ್ಷನ್ ಅಲ್ಲಿ ಈ ಡಿಸ್ಚಾರ್ಜ್ಗೆ ಸ್ಮೆಲ್ ಇರೋದಿಲ್ಲ. ಓಕೆ, ಬೇರೆ ಇನ್ಫೆಕ್ಷನ್ಸ್ ಅಲ್ಲಿ ಯೂಶುವಲಿ ಸ್ಮೆಲ್ ಬರ್ತಾ ಇರುತ್ತೆ. ಮೆಜಾರಿಟಿ ಆಫ್ the time ಈ ಫಂಗಲ್ ಇನ್ಫೆಕ್ಷನ್ ಅಲ್ಲಿ ಅಷ್ಟು ಸ್ಮೆಲ್ ಅಥವಾ ಅಷ್ಟು ಅದಕ್ಕೆ ವಾಸನೆ ಬರ್ತಾ ಇರೋದಿಲ್ಲ. ಕೆಲವೊಬ್ಬರಿಗೆ ರ್ಯಾಷಸ್ ಬರಬಹುದು, ಈ ಯೋನಿಯ ಸುತ್ತಮುತ್ತಲು ಅವರಿಗೆ ರ್ಯಾಶ್ ಆಗ್ತಾ ಕಾಣಿಸ್ತಾ ಇರಬಹುದು. ಕೆಲವೊಂದ್ಸಲ ಪೇಷಂಟ್ಸ್ ಹೇಳ್ತಿರ್ತಾರೆ ನನ್ಗೇನೋ ಗುಳ್ಳೆ ಆದಂಗಾಗಿದೆ ಅಥವಾ ಒಂಥರ ತದ್ದಿನ ತರ ಬಂದಿದೆ ಅಂತ. ಸೊ ಈ ನಿಮ್ಮ ಬಂಪ್ಸ್ ಅಥವಾ ಈ ಗುಳ್ಳೆಗಳಿಗೆ ಏನಿರ್ಬೋದು, ಈ ರೆಡ್ನೆಸ್, ರ್ಯಾಶ್ ಅದು ಸಹ ಇರಿಟೇಷನ್ ಇಂದ ಬರ್ತಾ ಇರಬಹುದು. ಕೆಲವೊಂದ್ಸಲ ಏನಾಗತ್ತೆ, ಅಲ್ಲಿ ಆ ತುರ್ಕೆಯಿಂದ, ಆ ಇರಿಟೇಷನ್ ಇಂದ ಆ ಚರ್ಮ ಏನಿದೆ, ಯೋನಿಯ ಸುತ್ತಲೂ ಇರುವಂತ ಚರ್ಮ ತುಂಬಾ ಡ್ರೈ ಆಗತ್ತೆ, ಕ್ರ್ಯಾಕ್ ಆಗತ್ತೆ ಅಂಡ್ ಅಲ್ಲಿಂದ ಬ್ಲೀಡಿಂಗ್ ಸಹ ಆಗ್ತಾ ಇರತ್ತೆ. ಅಂಡ್ ಇದು ಈ ಬೇರೆ ಇನ್ಫೆಕ್ಷನ್ ಮೆತ್ಕೊಳ್ಳೋಕ್ಕೂ ಸಹ ಒಂದು ಒಳ್ಳೆಯ ದಾರಿಯಾಗಿರತ್ತೆ. ಸೊ ಫಂಗಲ್ ಇನ್ಫೆಕ್ಷನಲ್ಲಿ ಇವೆಲ್ಲ ಸಿಂಪ್ಟಮ್ಸ್ ಬರ್ತಾ ಇರ್ಬೋದು. ಬಟ್ ನೆನ್ಪಿಟ್ಕೊಳ್ಳಿ, ಇವೆಲ್ಲ ಸಿಂಪ್ಟಮ್ಸ್ ಬಂತು ಅಂದಾಗ ಇದು ಫಂಗಲ್ ಇನ್ಫೆಕ್ಷನ್ ಅಂತಾನೆ ಅಲ್ಲ, ಬಹಳಷ್ಟು ಬೇರೆ ಕಾರಣದಿಂದನೂ ಬರ್ಬೋದು. But mostly most common infection ನಾವು ಯೋನಿಯಲ್ಲಿ ನೋಡೋದು ಈ ಫಂಗಲ್ ಇನ್ಫೆಕ್ಷನ್. ಸೊ ಯಾವಾಗಲೂ ಒಂದು ಮಹಿಳೆ ಬಂದಾಗ ಡಾಕ್ಟರ್ ಫಸ್ಟ್ ಅದನ್ನ ಯೂಶಲಿ ಫಂಗಲ್ ಇನ್ಫೆಕ್ಷನ್ ಅಂತಾನೆ ಟ್ರೀಟ್ ಮಾಡ್ತಾ ಇರ್ತಾರೆ. ಅವಳಿಗೆ ಕ್ರೀಮ್ಸ್ ಇರ್ಬೋದು, ಔಷಧಿಗಳಿರ್ಬೋದು, ಎಲ್ಲ ಆ್ಯಂಟಿ ಫಂಗಲ್ ಹೆಚ್ಚಿಗೆ ಇರುತ್ತೆ, because ಅದು ಮೋಸ್ಟ್ ಕಾಮನ್ ಇನ್ಫೆಕ್ಷನ್. ಆ್ಯಂಡ್ ಇದರ ಅದರ ಲಕ್ಷಣಗಳು ಇದೇ ರೀತಿ ಇರ್ತವೆ. ನಿಮಗೆ ಪದೇ ಪದೇ ಆಗ್ತಾ ಇದೆ ಆ್ಯಂಡ್ ನಿಮಗೆ ಟ್ರೀಟ್ಮೆಂಟಿಂದ ನಿಮಗೆ ಯುನೋ ಅಷ್ಟು ರಿಲೀಫು ಸಿಗ್ತಾ ಇಲ್ಲ, ನೀವು ಇವೆಲ್ಲ ಆ್ಯಂಟಿ ಫಂಗಲ್ಸ್ ಇರ್ಬೋದು, ಕ್ರೀಮ್ಸ್ ಎಕ್ಸೆಟ್ರಾ ಹಾಕೊಂಡ್ರು ನಿಮ್ಗೆ ರಿಲೀಫ್ ಆಗ್ತಾ ಇಲ್ಲ, ಆವಾಗ ಡಾಕ್ಟರ್ ಏನು ಮಾಡ್ತಾರೆ, ನಿಮಗೆ ಎಕ್ಸಾಮಿನೇಷನ್ ಇರ್ಬೋದು, ಅಲ್ಲಿಂದ ಸ್ಮಿಯರ್ ತೆಗೆಯೋದಿರ್ಬೋದು, ನೋಡೋದಿರ್ಬೋದು, ಏನಿರಬಹುದು ಅಂತ ಆವಾಗ ಇನ್ಫೆಕ್ಷನ್ಸ್ ಅನ್ನ ಸ್ಟಡಿ ಮಾಡಕ್ ಶುರು ಮಾಡ್ತಾರೆ. ಯಾಕಂದ್ರೆ ಬಹಳಷ್ಟು ಯೋನಿಯ ಇನ್ಫೆಕ್ಷನ್ಸ್ ಅಲ್ಲಿ ಈ ರೀತಿ ಲಕ್ಷಣಗಳು ಬರ್ಬೋದು. ಬಟ್ ಫಂಗಲ್ ಇನ್ಫೆಕ್ಷನ್ ಬಹಳ ಕಾಮನ್ ಅಂಡ್ ಅದರಲ್ಲೂ ಈ severe itching, ಬಹಳ ತುರ್ಕೆ ಬರೋದು ಅಂಡ್ ಈ ವೈಟ್ ಡಿಸ್ಚಾರ್ಜ್ ಏನಿದೆ, ಕರ್ಡಿ ಟೈಪ್ ಆಫ್ ಡಿಸ್ಚಾರ್ಜು, ಈ ಉರಿ, ಈ ಪೇನ್ ಏನಿದೆ ಅದು ಬಹಳ ಕಾಮನ್ ಇರುತ್ತೆ. ಸೊ ಇವು ಫಂಗಲ್ ಇನ್ಫೆಕ್ಷನ್, ಯೋನಿಯಲ್ಲಿ ಆಗುವಂಥ ಈಸ್ಟ್ ಇನ್ಫೆಕ್ಷನ್, ಈಸ್ಟ್ ಸೋಂಕಿನ ಕೆಲವೊಂದು ಲಕ್ಷಣಗಳು. ನಾವು ನಮ್ಮ ಮುಂದಿನ ವಿಡಿಯೋಸಲ್ಲಿ ಹೇಗೆ ಇದನ್ನ ಪತ್ತೆ ಹಚ್ಚೋದು ಮತ್ತೆ ಹೇಗೆ ಇದನ್ನ ಟ್ರೀಟ್ ಮಾಡೋದು ಅಂತ ತಿಳ್ಕೊಳ್ಳೋಣ. Thank you so much for watching the video. Please like, share and subscribe the channel. Thank you.